ಮನುಷ್ಯನ ದಿನನಿತ್ಯದ ಜೀವನದಲ್ಲಿ ಹಾಲು ತುಂಬಾನೇ ಮುಖ್ಯ. ಕಾಫಿ, ಟೀ ಮಾಡೋಕ್ಕೂ ಹಾಲು ಬೇಕೇ ಬೇಕು. ನಾವು ಹುಟ್ಟಿದಾಗಿನಿಂದ ಬಿಳಿ ಹಾಲನ್ನ ನೋಡಿದ್ದೇವೆ. ಹಾಲು ಇರೋದೇ ಬೆಳ್ಳಗೆ ಅನ್ನೋದು ನಮ್ಗೆಲ್ಲ ಗೊತ್ತಿದೆ. ಆದ್ರೆ ಕಪ್ಪು ಬಣ್ಣದ ಹಾಲು ಕೂಡ ಇದೆ ಅಂದ್ರೆ ಗೊತ್ತಾ? ಪ್ರಾಣಿಯೊಂದು ಕಪ್ಪು ಬಣ್ಣದಲ್ಲಿ ಹಾಲು ಕೊಡುತ್ತೆ. ಈ ವಿಷಯ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಕಪ್ಪು ಬಣ್ಣದ ಹಾಲು ಕೊಡುವ ಪ್ರಾಣಿ ಯಾವುದು, ಅದು ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ಹಾಲಂದ್ರೆ ಎಲ್ಲರಿಗೂ ಇಷ್ಟ. ಯಾಕಂದ್ರೆ ಹಾಲಿನಲ್ಲಿ ಆರೋಗ್ಯಕ್ಕೆ ಅಗತ್ಯವಾಗಿ ಬೇಕಾಗಿರುವ ಅಂಶಗಳು ಇರ್ತವೆ. ಅದರಲ್ಲೂ ದನಗಳು ನೀಡುವ ಬಿಳಿ ಬಣ್ಣದ ಹಾಲನ್ನ ನಾವೆಲ್ಲ ನೋಡಿರ್ತೀವಿ. ಆದ್ರೆ ಇಲ್ಲೊಂದು ಪ್ರಾಣಿ ಕಪ್ಪು ಬಣ್ಣದ ಹಾಲನ್ನ ಕೊಡ್ತಾವಂತೆ. ಹಾಲು ಕಪ್ಪಗಿರುವುದು ನಿಜಕ್ಕೂ ಅಚ್ಚರಿಯ ವಿಷಯವೇ. ನವಜಾತ ಶಿಶುಗಳಿಗೆ ತಾಯಿ ಎದೆ ಹಾಲು ಕುಡಿಸ್ತಾರೆ. ಅದೇ ಸ್ವಲ್ಪ ವಯಸ್ಸಾದಾಗ ಅವರಿಗೆ ಹಸು ಹಾಲನ್ನ ನೀಡಲಾಗತ್ತೆ. ಮನುಷ್ಯರು ಮಾತ್ರವಲ್ಲದೆ ಆಡು, ಹಸು, ಒಂಟೆ, ಸಿಂಹ ಮತ್ತು ಹುಲಿ ಸೇರಿದಂತೆ ಹಲವು ಪ್ರಾಣಿಗಳು, ಅನೇಕ ಸಸ್ತನಿಗಳು ಕೂಡ ತಾಯಿಯ ಹಾಲನ್ನ ಸೇವಿಸಿಯೇ ಬೆಳೆಯುತ್ತೆ. ಪ್ರಪಂಚದಲ್ಲಿ ಸುಮಾರು 6400 ಬಗೆಯ ಸಸ್ತನಿಗಳಿವೆ. ವಿಶೇಷವೆಂದ್ರೆ ಈ 6400 ಸಸ್ತನಿಗಳಲ್ಲಿ ಒಂದು ಪ್ರಾಣಿ ಮಾತ್ರ ಕಪ್ಪು ಹಾಲನ್ನ ಉತ್ಪಾದಿಸುತ್ತವೆ. ಇದನ್ನ ಕೇಳಿ ನಿಮಗೂ ಆಶ್ಚರ್ಯವಾಗಬಹುದು. ಈ ರೀತಿ ಕಪ್ಪು ಹಾಲನ್ನು ನೀಡುವ ಪ್ರಾಣಿ ಅಂದ್ರೆ ಅದು ಗೇಂಡಾಮೃಗ. ಆಫ್ರಿಕನ್ ಕಪ್ಪು ಗೇಂಡಾಮೃಗ ಕಪ್ಪು ಹಾಲನ್ನ ಕೊಡುತ್ತೆ. ಈ ಜಾತಿಯ ಗೇಂಡಾಮೃಗಗಳ ಹಾಲಿನಲ್ಲಿ ಕೇವಲ 2% ಕೊಬ್ಬು ಇರುತ್ತೆ. ಅದಲ್ಲದೆ ಈ ಗೇಂಡಾಮೃಗದ ಹಾಲು ನೊರೆ ನೊರೆಯಾದ ಕಪ್ಪು ಬಣ್ಣದಿಂದ ಕೂಡಿರುತ್ತೆ. ಅಂದಹಾಗೆ ಈ ಕಪ್ಪು ಗೇಂಡಾಮೃಗಗಳು 4ರಿಂದ 5 ವರ್ಷ ವಯಸ್ಸಿನಲ್ಲಿ ಮಾತ್ರ ಸಂತಾನೋತ್ಪತ್ತಿ ಮಾಡ್ತದೆ. ಇಂತಹ ಗೇಂಡಾಮೃಗಗಳು ಒಂದು ವರ್ಷಕ್ಕಿಂತಲೂ ಹೆಚ್ಚಿನ ಕಾಲದವರೆಗೆ ಗರ್ಭಿಣಿಯಾಗಿರುತ್ತೆ. ಹಾಗೂ ಈ ಪ್ರಾಣಿಗಳು ಒಂದು ಬಾರಿ ಕೇವಲ ಒಂದು ಮರಿಗೆ ಮಾತ್ರ ಜನ್ಮ ನೀಡ್ತದೆ.